ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ಬಿಜೆಪಿ ಕಚೇರಿಯಲ್ಲಿ ಅಂಬೇಡ್ಕರ್ ಹಾಗೂ ವಾಲ್ಮೀಕಿ ಫೋಟೋ ತೆಗೆದ ವಿಚಾರ ಸ್ಪಷ್ಟನೆ ನೀಡಿದ ಅನೂಪ್ ಬಿಜವಾಡ. ಹೌದು, ನಿನ್ನೆ ಹುಬ್ಬಳ್ಳಿಯ ಅರವಿಂದ ನಗರದಲ್ಲಿ ಇರುವ ಬಿಜೆಪಿ ಕಚೇರಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಮಹರ್ಷಿ ವಾಲ್ಮೀಕಿ ಫೋಟೋವನ್ನ ಪ್ರಹ್ಲಾದ್ ಜೋಶಿ ಅವರು ತೆಗೆದು ಹಾಕಿಸಿದ್ದಾರೆ ಎಂದು ನಿನ್ನೆ ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರಗೊಂಡಿತು. ಈ ವಿಚಾರವಾಗಿ ಬಿಜೆಪಿಯ ಯುವ ನಾಯಕ ಅನೂಪ್ ಬಿಜವಾಡ್ ಅವರು ಮಾತನಾಡಿ, ಜೋಶಿ ಅವರು ಎಲ್ಲ ಸಮಾಜವನ್ನ ಒಂದು ತರಹ ಕಾಣ್ತಾರೆ. ಅದಲ್ಲದೆ ಈ ಕಚೇರಿ ಮೇಲೆ ಒಂದು ಕಾರ್ಯಕ್ರಮ ಇದೆ, ಹೀಗಾಗಿ ಫೋಟೋ ತೆಗೆದುಕೊಂಡು ಹೋಗಿದ್ದಾರೆ. ಇದೆಲ್ಲ ಕಾಂಗ್ರೆಸ್ನ ಪಿತೂರಿ, ಇವರೇ ಈ ರೀತಿ ಹೇಳಿ ಮಾಡಿಸ್ತಾ ಇದ್ದಾರೆ. ಒಬ್ಬ ದೊಡ್ಡ ನಾಯಕರ ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ ನೀವು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರಲ್ಲ, ಈಗ ಜೋಶಿ ಸಾಹೇಬ್ರ ಬಗ್ಗೆ ಅವಮಾನ ಇದು ಮಾಡೋದಕ್ಕೆ ಅಂತೇಳಿ.
ಇದು ಇದ್ದಿದ್ದು ಹೇಳ್ಬೇಕಂದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಅಲ್ಲಿ ಫೋಟೋ, ಅಂಬೇಡ್ಕರ್ ಫೋಟೋ ಮತ್ತು ವಾಲ್ಮೀಕಿ ಗುರುಗಳ ಫೋಟೋ ತಗೊಂಡ್ರೆ ಇವರು ಸುಳ್ಳು ಸುದ್ದಿ ಮಾಡ್ತಾ ಇದ್ದಾರೆ. ಒಂದು ಖಾಸಗಿ ವಾಹಿನಿಯವರು, ಒಂದು ಖಾಸಗಿ ವಾಹಿನಿಯವರು ಅದನ್ನ ಹೇಳಕ್ ಬಯಸ್ತೀನಿ ಅವ್ರಿಗೆ. ಅದು ಪೂರ್ತಿ ಆ ಫೋಟೋ ತಗೊಂಡು ಎಲ್ಲಿ ಹೋದ್ರು ಅಂತ ಅವ್ರ ಕಡೆ ವಿಡಿಯೋ ಇದೆಯಾ? ಆ ಆ ಫೋಟೋ ತಗೊಂಡು ಅವ್ರೇ ನಮ್ಮ ನಮ್ಮ ಕಚೇರಿ ಸಿಬ್ಬಂದಿ ತೊಗೊಂಡು ಎಲ್ಲಿ ಹೋದ್ರು ಅಂತ ಅವ್ರಿಗೆ ಗೊತ್ತಿದೆಯಾ?
ಫೋಟೋ ಎರಡು ಫೋಟೋ ತೊಗೊಂಡು ಹೋಗಿದಾರಲ್ಲ ಸರ್ ಅದು.
ಅದು ಗೊತ್ತಿಲ್ಲ ಅವ್ರಿಗೆ. ಯಾಕಂದ್ರೆ ಅದು ಮೇಲೆ ಒಂದು ಕಾರ್ಯಕ್ರಮ ಮಾಡಿದ್ದಾರೆ, ಅದಕ್ಕೆ ಕಾರ್ಯಕ್ರಮಕ್ಕೋಸ್ಕರ ಆ ಫೋಟೋ ತಗೊಂಡು ಮೇಲಿನ ಕಾರ್ಯಕ್ರಮ ಜಾಯಿನ್ ಮಾಡಿದ್ರು ಅದನ್ನ. ಇವ್ರು ಅದನ್ನ ಸುಳ್ಳು ಅಂಬೇಡ್ಕರ್ ಅವ್ರದ್ದು ಮತ್ತು ವಾಲ್ಮೀಕಿ ಗುರುಗಳ ಫೋಟೋ ಅದನ್ನ ತೆಗೆದಿಟ್ಟಿದ್ದಾರೆ ಅಂತ ಸುಳ್ಳು ಸುದ್ದಿ. ಎಲ್ಲರೂ ಪ್ರಹ್ಲಾದ್ ಜೋಶಿ ಅವ್ರಿಗೆ ಫೋಟೋ ತೆಗೀರಿ ಅಂತ ಹೇಳಿದ ಸುದ್ದಿ ಇದೆಯಾ ನಿಮ್ಮ ಹತ್ರ? ಯಾಕೆ ಸುಳ್ಳು ಸುದ್ದಿ ಮಾಡ್ತೀರಿ?
ಇಲ್ಲ ಸರ್, ಈಗ ಅಲ್ಲಿಂದ ತೆಗೆದಿದ್ದು ಅಲ್ಲಿನ ಜನ ಎಲ್ಲ ಇದು ಮಾಡ್ತಾ ಇದಾರಲ್ಲ, ವಾಲ್ಮೀಕಿ ಅವರು ಇವರು ದ್ರೋಹಿಗಳು ಇದು ಮಾಡಿದ್ದಾರೆ, ಅಪ್ ಅವಮಾನವನ್ನು ಮಾಡ್ತಾ ಇದ್ದಾರೆ ಮತ್ತು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ ಅಂತೇಳಿ ಅಲ್ಲಿನವರು ಜನ ಹೇಳಿದಾರಲ್ಲ.
ಅಲ್ಲಿ ಜನ ಜನ ಯಾರು ಹೇಳಿದ್ರು ಒಂದು ಪ್ರೂಫ್ ಕೊಡಿ. ಪ್ರಹ್ಲಾದ್ ಜೋಶಿ ಅವ್ರು ಸಂ ಬಾಯಲ್ಲಿ ಹೇಳಿದ್ರೆ ಅವ್ರೊಂದು ಪ್ರೂಫ್ ಕೊಡಿ. ಯಾಕಂದ್ರೆ ಇದೊಂದು ಷಡ್ಯಂತ್ರ, ಕಾಂಗ್ರೆಸ್ ಷಡ್ಯಂತ್ರನ ಇದು ಮಾಡ್ತಾ ಇರೋದು. ಆ ಫೋಟೋ ನಾವು ದರ್ ಒಂದು ಕಾರ್ಯಕ್ರಮವು ಒಂದು ಒಂದು ರೂಮಲ್ಲಿ ಇದ್ದ ಫೋಟೋಗಳನ್ನು ತೊಗೊಂಡು ಮೇಲಿನ ಕಾರ್ಯಕ್ರಮಕ್ಕೆ ಹಾಕಿ ಅಲ್ಲಿ ಒಂದು ಕಾರ್ಯಕ್ರಮ ನಡೆಸ್ತೇವೆ ನಾವು. ಆ ರೀತಿ ನಾವು ಫೋಟೋ ಯೋದಲ್ಲಿ ಯಾವುದೇ ರೀತಿ ಇದನ್ನ ಅಪಪ್ರಚಾರ ಮಾಡಿ ಒಬ್ಬರ ನಾಯಕರಿಗೆ ಹೆಸರಿಗೆ ಮಸಿ ಬೀಳುವಂಥ ಕೆಲಸ ಮಾಡ್ತಿರೋದು ಅವರೊಂದು ಖಾಸಗಿ ವಾಹಿನಿಯವರು. ಅದು ತಪ್ಪು, ಶುದ್ಧ ಸುಳ್ಳು ಮತ್ತು ಇವ್ರು ಮಾಡ್ತಾ ಇರೋದು ತಪ್ಪು ಅಂತ ನಾನು ಹೇಳ್ತೀನಿ ಅವ್ರಿಗೆ.
ಈಗ
ಪ್ರಹ್ಲಾದ್ ಜೋಶಿ ಅವ್ರು ಇದೆಯಲ್ಲ, ನಾನೊಬ್ಬ ದಲಿತ ಮುಖಂಡ, ನಾನು ಪರಮ ಸಮಾಜ ಭಜಂತ ಸಮಾಜ ನಾನು ದಲಿತ ಮುಖಂಡನೇ. ನನ್ನ ದಲಿತರಿಗೆ ಅವ್ರು ಎಷ್ಟು ಹತ್ತಿರ ಇದ್ದಾರೆ ನನಗೆ ಗೊತ್ತು. ವಾಲ್ಮೀಕಿ ಸಮಾಜದವರು ತುಂಬ ಜನ ಇದ್ದಾರೆ. ನಮ್ಮ ಸಾಹೇಬ್ರು ಯಾವತ್ತೂ ಜಾತಿ ಭೇದ ಮಾಡಿಲ್ಲ, ಅವರು ಸರ್ವಧರ್ಮ ನಾಯಕನ ಒಪ್ಕೊಂಡೇವೆ. ಯಾಕಂದರೆ ಎಲ್ಲ ಸಮಾಜದವ್ರನ್ನ ಲಿಂಗಾಯತ್ ಇರ್ಬೋದು, ಎಸ್ ಸಿಗಳಿರ್ಬೋದು, ಎಸ್ ಟಿಗಳನ್ನಿರ್ಬೋದು, ಒ ಬಿ ಸಿ ಅವ್ರು ಇರ್ಬೋದು, ಎಲ್ಲ ಧರ್ಮ ಸಮಾಜದವ್ರನ್ನ ಎಲ್ಲರೂ ತೊಗೊಂಡು ಹೋಗುವಂಥ ನಾಯಕ ಪ್ರಪ್ರಥಮ ಪ್ರಹ್ಲಾದ್ ಜೋಶಿ ಒಬ್ಬರೇ ಧಾರವಾಡ ಜಿಲ್ಲೆಯಲ್ಲಿ ಅಂತ ಹೇಳಕ್ಕೆ ಬಯಸ್ತೀನಿ. ಮತ್ತೆ
ಈಗ ವಾಲ್ಮೀಕಿ ಸಮಾಜ ಅವ್ರಿಗೆ ಮತ್ತು ದಲ ಇವರು ಲಿಂಗಾಯತರ ಸಮಾಜ ಅವರಿಗೆ ಅವ್ರು ಅವಮಾನ ಮಾಡಿದ್ದು ಎಲ್ಲ ಜನರಿಗೆಲ್ಲ ಇದಾಗ್ತಾ ಇದೆ.
ಏನು ಅವಮಾನ ಮಾಡಿದ್ದಾರೆ ಅವರು?
ಮತ್ತು ಮತ್ತು ಅವರು ಅಲ್ಲಿ ಹಾಂ
ಅವಮಾನ ಮಾಡಕ್ ಸಾಧ್ಯನೇ ಇಲ್ಲ ರೀ. ನಮ್ಮ ಸಾಹೇಬರು ಲಿಂಗಾಯತ್ ಸ್ವಾಮೀಜಿಯವ್ರಿಗೆ, ಸ್ವಾಮೀಜಿ ಇದಾರೆ ಲಿಂಗಾಯತರಿಗೆ, ಅವರನ್ನು ಗುರುಗಳಂತ ಒಪ್ಕೊಂತಾರೆ ನಮ್ಮ ಸಾಹೇಬ್ರು ಅವ್ರನ್ನ. ಯಾವತ್ತೂ ಸಾಹೇಬರು ಯಾವುದೇ ಜಾತಿಯವ್ರಿಗೆ ನಿಂದನೆ ಮಾಡ್ಬೇಕಂತ ದುರದೃಷ್ಟ ವ್ಯಕ್ತಿ ಅಲ್ಲ. ಅವರು ಸನ್ಮಾನಿಸಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಪಕ್ಕಕ್ಕೆ ಕೊಂಡ್ರವರು ದೇಶವನ್ನು ಕಾಪಾಡೋರ ಜೊತೆ ಅವ್ರು ದೇಶ ಕಾಪಾಡೋತಾರ. ಅವ್ರ ದೇಶದ ಎಲ್ಲರೂ ಒಗ್ಗಟ್ಟಾಗಿ ಕೊಂಡೋಗ್ಬೇಕನ್ನೋ ಒಂದು ವಿಚಾರದವರು. ಯಾವುದೇ ರೀತಿ ಜಾತಿ ಭೇದ ಅವರಲ್ಲಿ ಇಲ್ಲ, ಅದು ಬರೋದಿಲ್ಲ ಅವ್ರಿಗೆ.
ಮತ್ತು ಎಲ್ಲ ಫೋಟೋದೊಳಗೆ ಇವ್ರು ಯಾ ಇವು ಎಲ್ಲ ವಾಲ್ಮೀಕಿದೊಂದು ಮತ್ತು ಇದೊಂದು ಫೋಟೋ ಯಾಕೆ ತೆಗಿಬೇಕು ಸರ್?
ಅಲ್ಲ ರೀ, ಇರುವ ಎರಡು ಕೈ ಆ ಫೋಟೋ ಎರಡು ಎರಡು ಕೈಯಲ್ಲಿ ಎರಡು ಫೋಟೋ ಇಟ್ಕೊಂಡೋಗಿ ಅಂತ ಅದು ಮೇಲಿನ ಕಾರ್ಯಕ್ರಮಕ್ಕೆ ಮತ್ತೊಂದು ಬಂದ ಒಂದು ಫೋಟೋ ತೊಗೊಂಡು ಮೇಲಿನ ಕಾರ್ಯಕ್ರಮ ಇಟ್ಟಿದ್ದಾರೆ ಅವನು.
ಅವೆಲ್ಲ ಯಾಕೆ
ಆ ಪೂರ್ತಿ ವಿಡಿಯೋ ನಿಮ್ಮ ಹತ್ರ ಇದೆಯಾ?
ಇದನ್ನ ಇದನ್ನ ಕಾಂಗ್ರೆಸ್ ಪಿತೂರಿ ಅಂತಾರೆ ಈಗ.
ಇದೇ ಪೂರ್ತಿ ಇದು ಕಾಂಗ್ರೆಸ್ ಪಿತೂರಿನೇ ಅದು. ಇದು ಕಾಂಗ್ರೆಸ್ದವ್ರು ಹೇಳಿ ಮಾಡಿಸ್ತಾ ಇರೋದು. ಆ್ಯಕ್ಚುಲಿ ಅದು ಆಗಿದ್ದೇನೆ ಬೇರೆ, ಸುಳ್ಳು ಸುದ್ದಿ. ದಲಿತರಿಗೆ ಬಗ್ಗೆ ಇದು ಹಿಂಗೆ ನಮ್ಮ ಪ್ರಹ್ಲಾದ್ ಜೋಶಿ ಅವರು ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ದಲಿತರ ಬಗ್ಗೆ ಅಪಾರ ಗೌರವ ಇರೋದು ಇರೋದವರು. ನಾವೆಲ್ಲ ಅವ್ರು ಕುಟ್ಟಾಗಿದ್ದೀವಲ್ಲ, ಅವ್ರು ಭಾಳ ಹತ್ರದಿಂದ ನೋಡಿ ದಲಿತರ ಬಗ್ಗೆ ಅವ್ರಿಗೆ ಎಷ್ಟು ಗೌರವ ಇದೆ ಎಲ್ಲ ಅಂತ ನಮ್ಗೆ ಗೊತ್ತು. ನಮ್ದು ಏನೇ ಇರಲಿ, ನಮ್ಮ ನಮ್ಮ ಕಾಲೋನಿಗಳ ಸಮಸ್ಯೆ, ದಲಿತರ ಸಮಸ್ಯೆ ಎಲ್ಲಾನು ಇಮಿಡಿಯೇಟ್ಲಿ ಮಾಡಿಕೊಡ್ತಾರೆ ಅವರು. ಮತ್ತು ದಲಿತರ ಮೇಲೆ ಗೌರವ ಇಲ್ಲಾರ್ದವರು ಯಾಕೆ ಮಾಡ್ತಾರೆ ಕೆಲಸ ನಮಗೆಲ್ಲ? ಅವರು ಬೇಕಾ ಸಣ್ಣ ಕೆಲಸ ತೊಗೊಂಡವ್ರು ಮಾಡ್ತಾರೆ, ದೊಡ್ಡ ಕೆಲಸ ತೊಗೊಂಡವ್ರು ಮಾಡ್ತಾರೆ. ದಲಿತರ ಬಗ್ಗೆ ಅಷ್ಟು ಒಳ್ಳೆಯ ವ್ಯಕ್ತಿ. ಧಾರವಾಡ ಜಿಲ್ಲೆಯಲ್ಲಿ ಇವ್ರು ಇಂಥ ಷಡ್ಯಂತ್ರ ಮಾಡಿ ಅವ್ರ ಹೆಸರು ಮಸಿ ಬೆಳಿಬೇಕಂತ ವಿಚಾರ ಮಾಡಿದ್ರೆ ಅದು ಸಾಧ್ಯನೇ ಆಗಲ್ಲ. ಯಾಕಂದ್ರೆ ಅವರು ಅಭಿವೃದ್ಧಿ ಹರಿಕಾರ. ಧಾರವಾಡ ಜಿಲ್ಲೆ ಹತ್ತು ವರ್ಷಗಳ ಹತ್ತು ವರ್ಷದಲ್ಲಿ ಏನಿತ್ತು ಈಗ ಹತ್ತು ವರ್ಷದಲ್ಲಿ ಏನಿದೆ ಅಂತ ಎಲ್ಲ ಜನಕ್ಕೆ ಗೊತ್ತು. ಒಳ್ಳೆ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡೋ ಒಳ್ಳೆ ಒಳ್ಳೆ ರೀತಿಯಿಂದ ಬೆಳವಣಿಗೆ ಆಗ್ತಾಯಿದೆ ಧಾರವಾಡ ಜಿಲ್ಲಾ. ಅವ್ರಿಗೆ ಇವ್ರು ಏನೋ ಮಾಡಿದ್ರು ಅವ್ರಿಗೆ ಏನಾಗಲ್ಲ. ದಲಿತರು ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೊಟ್ಟಾಗಿದ್ದಾರೆ, ಎಸ್ ಟಿ ಸಮಾಜದವರು ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೊಟ್ಟಾಗಿದ್ದಾರೆ, ಲಿಂಗಾಯತ್ ಸಮಾಜದವರು ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೊಟ್ಟಾಗಿದ್ದಾರೆ. ಯಾವುದೇ ರೀತಿ ಈ ರೀತಿ ಸುಳ್ಳು ಸುದ್ದಿ ಕಿವಿ ಕೊಡಬೇಡ ಅಂತ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಜನರಿಗೆ ಆಗಿ ಬಯಸ್ತೇನೆ, ನಮ್ಮ ದಲಿತ ಸಮಾಜದವರಿಗೆ.
ಅಂದರೆ ಈಗ ನೀವು ಮಾಧ್ಯಮದವರೇ ತಪ್ಪದಾರೆ, ಇವರು ಜೋಶಿಯವರು ಸರಿ ಇದಾರೆ ಅಂತ ಆ ಥರ ನೀವು ಹೇಳ್ತಾ ಇದ್ದೀರ ಈಗ.
ಅಲ್ಲ ರೀ, ನೀವು ಹೇಳ್ತೀನಿ ಮಾಧ್ಯಮದವ್ರು ಕರೆಕ್ಟ್ ಇದ್ರೆ, ನೀವು ಇದು ಖಾಸಗಿ ಏನು ಬಿಟ್ಟಿದಾರೆ ವಿಡಿಯೋ, ಅದನ್ನ ಅವರು ಕರೆಕ್ಟ್ ಇದ್ರೆ ಪೂರ್ತಿ ವಿಡಿಯೋ ಕೊಡಬೇಕಿತ್ತಲ್ಲ. ಅದು ಯಾಕೆ ಸಣ್ಣದಷ್ಟೇ ಫೋಟೋ ಎಬ್ಸಿದ್ರು? ಫೋಟೋ ತೊಗೊಂಡು ಎಲ್ಲಿ ಇಟ್ಟರೆ ಅಂತ ವಿಡಿಯೋ ಕೊಡ್ಬೋದಿತ್ತು ಅವರು, ಕೊಟ್ಟಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ ಅದು. ಆ ಫೋಟೋ ತೊಗೊಂಡು ಮೇಲ್ಗಡೆ ಕಾರ್ಯಕ್ರಮ ಇದ್ರೆ ಅವ್ರಿಗೆ ಗೊತ್ತೈತಿ, ಅದನ್ನ ಕೊಟ್ಟರೆ ಸರಿ ಆಗಲ್ಲ, ಇಷ್ಟೇ ಮಾಡಿ ಕಟ್ಟಿಂಗ್ ಮಾಡಿ ಮಾಡಿದಾರೆ ಅವರು.
ಆ್ಯಕ್ಚುಲಿ ಆಗಿದ್ದೇನು ಸರ್ ಅದು ಅಲ್ಲಿ ಇದ್ದಿದ್ದು?
ಅಲ್ಲ ಸರ್, ನಮ್ಮವರು ಎಸ್ ಟಿ ಎಸ್ ಟಿ ಸಮಾಜದ್ದು ಸಮಾವೇಶ ಇದೆ ಇವತ್ತು.
ಹಾಂ,
ಇವತ್ತು ಹನ್ನೊಂದು ಗಂಟೆಗೆ ಇತ್ತು. ಮತ್ತೆ ಎಸ್ ಟಿ ಎಸ್ ಸಿ ಸಮಾಜದ್ದು ಟ್ವೆಂಟಿ ಒನ್ ಸಮಾವೇಶ ಇದೆ. ಅದಕ್ಕೋಸ್ಕರ ನಾವು ಮೇಲ್ಗಡೆ ನಮ್ಮ ಕಾರ್ಯಕರ್ತರ ಮೀಟಿಂಗ್, ಎಸ್ ಸಿ ಸಮಾಜ ಎಸ್ ಸಿ ಸಮಾಜದ ಕಾರ್ಯಕರ್ತರ ಮೀಟಿಂಗ್ ತೊಗೊಂಡೋಗ್ತದ, ಅದಕ್ಕೋಸ್ಕರ ತೊಗೊಂಡೋಗಿದ್ದ ನಾನು ಫೋಟೋ ಮೇಲೆ ಮೇಲ್ಗಡೆ ಕಚೇರಿಗೆ ತೊಗೊಂಡೋಗಿದ್ದ ಅದನ್ನ.
ಅಂದರೆ ಮೇಲೆ ಇನ್ನೊಂದು ಫ್ಲೋರ್ನಲ್ಲಿ ಅಲ್ಲಿ ತೊ ಮೂರು ಫ್ಲೋರ್.
ಮೂರು ಫ್ಲೋರ್ ಇದಾವೆ ನಾವು ಕಾರ್ಯಕ್ರಮ ಮಾಡಕ್ಕೆ, ಮೂರು ಫ್ಲೋರು.
ಹಾಂ,
ಮತ್ತು ಪೂರ್ವ, ಪಶ್ಚಿಮಕ್ಕೆ, ದಕ್ಷಿಣಕ್ಕೆ ಹಿಂಗೆ ಒಂದೊಂದು ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಫ್ಲೋರ್ ಇದಾವೆ ನಮ್ಮ. ಮತ್ತು ಎಸ್ ಸಿ ಸಮ ದೊಡ್ಡ ದೊಡ್ಡ ಹಾಲ್ ಇದೆ, ಎಲ್ಲ ಸಮಾಜದ ಕೂಡ ಮೀಟಿಂಗ್ ಮಾಡಿ ಅಂತ ಹಾಲಲ್ಲಿ ತೊಗೊಂಡು ಫೋಟೋ ಇಟ್ಟು ಕಾರ್ಯಕ್ರಮ ನಡೆಸಿದ್ದಾರೆ ಅವರು.
ಅಂದ್ರೆ ಆ ಫೋಟೋ ಅಲ್ಲಿ ತೊಗೊಂಡೋಗಿದ್ದಕ್ಕೆ ಅದಕ್ಕೆ ಸುಳ್ಳು ಅವಮಾನ ಮಾಡಿಸಿ ಅಲ್ಲಿ ಇದು ಮಾಡಿಸಿದಾರೆ ಅಂತ ನೀವು ಹೇಳ್ತಾ ಇದ್ದೀರಿ.
ಇವ್ರು ಸುಳ್ಳು ಸುದ್ದಿ ಮಾಡ್ತಾ ಇದ್ದಾರೆ, ಇದು ತಪ್ಪು. ಖಾಸಗಿ ವಾಹಿನಿಯವ್ರು ಮಾಡೋದಕ್ಕಿಂತ ಮುಂಚೆ ಅದು ಏನಿದೆ ಅಂತ ನೋಡ್ಬೇಕು, ಎಲ್ಲಿ ಹೋಗ್ತಾ ಇದೆ ಫೋಟೋ ನೋಡಿ ಅದು ಪೂರ್ತಿ ವಿಡಿಯೋ ಕೊಟ್ಟು ಅವ್ರಿಗೆ ಒಪ್ಕೋಬೋದಲ್ಲ. ಮುಂದೆ ತೊಗೊಂಡು ಮೇಲಿನ ಸಭಾಭವನ ಇದು ಅಲ್ಲಿ ಕಚೇರಿಯಲ್ಲಿ ಸಮಾವೇಶಕ್ಕೆ ರೆಡಿ ಮಾಡ್ತಾ ಇರೋದು ನಮ್ಮ ದಲಿತರ ಮುಖಂಡ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.